ಉಲ್ಟಾ ಪಲ್ಟಾ ಲ್ಯಾಂಡ್ ಆಯ್ತು ವಿಮಾನ. ಕೆನಡಾದಲ್ಲಿ ವಿಚಿತ್ರ ಅಪಘಾತ. ಈಗ ರೋಡ್ನಲ್ಲಿ ಸ್ಪೀಡಾಗಿ ಹೋಗುವಾಗ ಸಡನ್ ಆಗಿ ಬ್ರೇಕ್ ಹಾಕಿದ್ರೆ ಕಾರು, ಬಸ್ಸು, ಲಾರಿ ಯಾವುದೇ ಆದರೂ ಗಿರ್ಕಿ ಹೊಡೆದು ಪಲ್ಟಿ ಹೊಡೆಯೋ ಸಾಧ್ಯತೆ ಇರುತ್ತೆ. ಆದರೆ ಆಗಸದಿಂದ ಹಾರಿ ಬಂದು ನುಣುಪಾದ ನೆಲದಲ್ಲಿ ಇಳಿದು ಬ್ರೇಕ್ ಹಾಕುವ ವಿಮಾನ ಕೂಡ ಪಲ್ಟಿ ಆಗುತ್ತಾ? ವೀಲ್ ಓಪನ್ ಆಗದೆ ವಿಮಾನ ನೆಲಕ್ಕೆ ಅಪ್ಪಳಿಸಿ Crash ಆಗಿರೋದನ್ನ ನೋಡಿರ್ತೀವಿ. ಇಲ್ಲಿ ವಿಮಾನ ಜಾರಿ ಬಿದ್ದು ಉಲ್ಟಾ ಪಲ್ಟಾ ಆಗಿದೆ. ಇನ್ನು ಸೀಟ್ ಬೆಲ್ಟ್ ಕಟ್ಕೊಂಡಿದ್ದ ಪ್ರಯಾಣಿಕರು ತಲೆ ಕೆಳಗಾಗಿ ಜೋತ್ ಬಿದ್ದಿದ್ರು. ಇದರ ವಿಡಿಯೋ ಫೋಟೋಗಳು ಭಾರಿ ವೈರಲ್ ಆಗಿವೆ.
Yo, I was just plane.
ಕೆನಡಾದ ಟೊರೊಂಟೊ ನಗರದಲ್ಲಿ ಪಿಯರ್ಸನ್ ವಿಮಾನ ನಿಲ್ದಾಣದಲ್ಲಿ ಅಲ್ಲಿನ ಸ್ಥಳೀಯ ಕಾಲಮಾನ ಸೋಮವಾರ ಮಧ್ಯಾಹ್ನ ಈ ದುರ್ಘಟನೆ ನಡೆದಿದೆ. ಪೂರ್ತಿ ಹಿಮದಿಂದ ಆವರಿಸಿಕೊಂಡಿದ್ದ ರನ್ವೇನಲ್ಲಿ ಡೆಲ್ಟಾ ಏರ್ಲೈನ್ಸ್ನ ವಿಮಾನವು ಜಾರ್ಕೊಂಡಿದ್ದು ಮೇಲಿನ ಭಾಗ ನೆಲಕ್ಕೆ ಹೊರಗೆ ಬಿದ್ದಿದೆ. ಯಾವುದೇ ಸಿನಿಮಾದ ಆಕ್ಷನ್ ದೃಶ್ಯದಂತೆ ಈ Crash ನಡೆದು ಹೋಗಿದೆ. ವಿಮಾನ ಜಾರಿ ಬಿದ್ದಾಗ ಅದರೊಳಗೆ 76 ಮಂದಿ ಪ್ರಯಾಣಿಕರು ಮತ್ತು 4 ಸಿಬ್ಬಂದಿ ಸೇರಿ ಒಟ್ಟು 80 ಮಂದಿ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ತಲೆ ಕೆಳಗಾಗಿ ನೇತಾಡ್ತಿದ್ರು. ಈ ಅಪಘಾತದಲ್ಲಿ ಒಂದು ಮಗು ಸೇರಿದಂತೆ 3 ಪ್ರಯಾಣಿಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಒಟ್ಟು 18 ಜನರು ಗಾಯಗೊಂಡಿರೋದಾಗಿ ಗೊತ್ತಾಗಿದೆ. ಆದರೆ ಇಂಥ ದೊಡ್ಡ ಅಪಘಾತವಾದರೂ ಪವಾಡದ ರೀತಿಯಲ್ಲಿ ಎಲ್ಲ ಪ್ರಯಾಣಿಕರು ಹಾಗೂ ಸಿಬ್ಬಂದಿ ಬದುಕಿ ಉಳಿದಿದ್ದಾರೆ. ಗಂಭೀರವಾಗಿ ಗಾಯಗೊಂಡವರನ್ನ ಏರ್ ಆಂಬ್ಯುಲೆನ್ಸ್ಗಳ ಮೂಲಕ ಟೊರೆಂಟೋದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ Crash ನಡೆದ ನಂತರ ಹಲವು ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಿದಾಡ್ತಿವೆ. ಮಹಿಳೆಯೊಬ್ಬರು ಸೀಟ್ನಲ್ಲಿ ತಲೆ ಕೆಳಗಾಗಿ ನೇತಾಡ್ತಿರೋದನ್ನ ವಿಡಿಯೋ ಮಾಡಿ ನಮ್ಮ ವಿಮಾನ ಪತನಗೊಂಡಿದೆ, ನಾವು ತಲೆ ಕೆಳಗಾಗಿ ಇದ್ದೀವಿ ಅಂತ ಹಂಚಿಕೊಂಡಿದ್ದಾರೆ. ಇನ್ನು ವಿಮಾನದ ಹೊರಗೆ ಅಗ್ನಿಶಾಮಕ ವಾಹನಗಳು ಬೆಂಕಿ ಹೊತ್ತೋದನ್ನ ತಡೆಯೋಕೆ ರಾಸಾಯನಿಕ ಮಿಶ್ರಣವನ್ನ ತೂರಿದ್ದಾರೆ. ಹೇಗೋ ಕಷ್ಟಪಟ್ಟು ಸೀಟ್ ಬೆಲ್ಟ್ ತೆಗೆದು ಇಳಿದು ವಿಮಾನದಿಂದ ಆಚೆ ಬಂದವರಿಗೆ ಹೊಸ ಜನ್ಮವೇ ಸಿಕ್ಕಂತಾಗಿತ್ತು. ಎಂಥ ದೊಡ್ಡ ದುರಂತದಿಂದ ಪಾರಾಗಿದ್ವಿ ಅನ್ನೋದನ್ನ ಅವರ ಮುಖದಲ್ಲಿ ಎದ್ದು ಕಾಣ್ತಿತ್ತು.
Yo, I was just. Oh my god. Holy. Oh my.
ವಿಮಾನ ಪತನದ ಬಳಿಕ ಬಹಳ ಹೊತ್ತು ಪಿಯರ್ಸನ್ ಏರ್ಪೋರ್ಟ್ ರನ್ವೇನಲ್ಲಿ ವಿಮಾನಗಳ ಹಾರಾಟವನ್ನು ರದ್ದುಪಡಿಸಲಾಗಿತ್ತು. ಸಂಜೆ 5ರ ನಂತರ ವಿಮಾನಗಳ ಹಾರಾಟ ಕಾರ್ಯಾಚರಣೆಗೆ ಅವಕಾಶ ಕೊಟ್ಟಿರೋದಾಗಿ ವಿಮಾನ ನಿಲ್ದಾಣದ ಅಧಿಕಾರಿಗಳು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅಂದಹಾಗೆ ಅಮೆರಿಕದ ಡೆಲ್ಟಾ ಏರ್ಲೈನ್ಸ್ ವಿಮಾನವು ಮಿನಿಯಾಪೋಲಿಸ್ನ ಸೇಂಟ್ ಪೌಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಹಾರಾಟ ಶುರು ಮಾಡಿತ್ತು. ಪಿಯರ್ಸನ್ ವಿಮಾನ ನಿಲ್ದಾಣ ಬಹಳ ಬ್ಯುಸಿಯಾದ ಏರ್ಪೋರ್ಟ್ಗಳಲ್ಲಿ ಒಂದಾಗಿದೆ. ಅದು ಸೋಮವಾರ ಆಗಿದ್ರಿಂದ ಹೆಚ್ಚಿನ ವಿಮಾನಗಳು ಹಾಗೂ ಪ್ರಯಾಣಿಕರ ಹಾರಾಟ ನಿಗದಿಯಾಗಿತ್ತು. ಇನ್ನು ವಾರಾಂತ್ಯದಲ್ಲಿ 22 ಸೆಂಟಿಮೀಟರ್ ಹಿಮಪಾತ ಆಗಿದ್ರಿಂದ ಸೋಮವಾರವೇ ಪ್ರಯಾಣಿಕರು ಪ್ರಯಾಣ ಮುಂದುವರಿಸೋಕೆ ಬಂದಿದ್ರು. ಸುಮಾರು 1,000 ವಿಮಾನಗಳಲ್ಲಿ 1,30,000 ಪ್ರಯಾಣಿಕರು ಹಾರಾಟವನ್ನು ನಿರೀಕ್ಷೆ ಮಾಡಲಾಗಿತ್ತು. ಆದರೆ ವಿಮಾನ ಪತನದಿಂದಾಗಿ ಕೆಲವು ಗಂಟೆಗಳು ವಿಮಾನಗಳ ಹಾರಾಟ ವ್ಯತ್ಯಯವಾಯಿತು.
We're in Toronto.
ಡೆಲ್ಟಾದ ಫ್ಲೈಟ್ ಸಂಖ್ಯೆ 4819 ಪತನಗೊಂಡಿರೋದನ್ನು ಸಂಸ್ಥೆ ಖಚಿತಪಡಿಸಿದೆ. ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಒಟ್ಟು 80ರಿಂದ 90 ಮಂದಿ ಪ್ರಯಾಣಿಸಬಹುದಾದ CRJ 900 ವಿಮಾನವನ್ನು ಡೆಲ್ಟಾ ಸಾರ್ವಜನಿಕರ ಪ್ರಯಾಣಕ್ಕೆ ಬಳಸ್ತಾ ಇದೆ. ಕೆನಡಾದ ಸಾರಿಗೆ ಇಲಾಖೆ ಈ ಘಟನೆ ಬಗ್ಗೆ ತನಿಖೆ ಆದೇಶ ಮಾಡಿದೆ. ಇದೊಂದು ಬಹಳ ಗಂಭೀರವಾದ ಘಟನೆ ಅಂತ ಕೆನಡಾದ ಸಾರಿಗೆ ಸಚಿವೆ ಅನಿತಾ ಆನಂದ್ ಅವರು ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಿದ್ದಾರೆ. ವಿಮಾನ ನಿಲ್ದಾಣದ ಸಿಬ್ಬಂದಿಯ ತುರ್ತು ಕಾರ್ಯಾಚರಣೆ ಕೂಡ ಆಗಬಹುದಾದ ದೊಡ್ಡ ಅವಘಡವನ್ನ ತಪ್ಪಿಸಿದೆ. ಇದು ಈ ಹೊತ್ತಿನ ವಿಶ್ವದ ಸುದ್ದಿಗಳು. ಜಗತ್ತಿನಾದ್ಯಂತ ನಡೆಯುವ ಸುದ್ದಿಗಳ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijay Karnataka International ಚಾನಲ್. ನಮಸ್ಕಾರ.